ಎಲ್ಲರಿಗೂ ನಮಸ್ಕಾರ. Annapoorneshwari aduge Maneಗೆ ಸ್ವಾಗತ. ಇಲ್ಲೋಡಿ, ನಾನು ಒಂದು ಕಾರ್ಡ್ಬೋರ್ಡ್ ಶೀಟ್ ತಗೊಂಡು ಸ್ವಾಸ್ತಿಕ್ ಡಿಸೈನು ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ. ಅದನ್ನು ಇಲ್ಲಿ ಕಟ್ ಮಾಡ್ಕೊತಿದ್ದೀನಿ. ಇದನ್ನು ಕಟ್ ಮಾಡಿ, ಇದು ಮಧ್ಯದ್ದೆಲ್ಲ ಕಟ್ ಮಾಡಿ ಸ್ವಾಸ್ತಿಕ್ ಡಿಸೈನು ನಾನು ಬರೋ ಹಾಗೆ ಈಗ ಮಧ್ಯದ್ದು ಕಾರ್ಡ್ಬೋರ್ಡೆಲ್ಲ ಕಟ್ ಮಾಡ್ಕೊತಿದ್ದೀನಿ. ನೋಡಿ, ಇಲ್ಲಿ ಕಟ್ ಮಾಡಿ ರೆಡ್ ಕಲರು ಬಣ್ಣದ ಪೇಪರು ಗಮ್ ಹಾಕಿ ಹಚ್ಚಿದ್ದೀನಿ. ಸೈಡ್ಗೆ ನೋಡಿ, ಸೈಡ್ ಎರ್ಜಿಗೆ ನಾನು ಗೋಲ್ಡ್ ಕಲರ್ ಪೇಂಟ್ ಮಾಡ್ಕೊಂಡಿದ್ದೀನಿ. ಗೋಲ್ಡ್ ಕಲರ್ ಪೇಂಟು ಸೈಡ್ ಎರ್ಜಿಗೆಲ್ಲ ಮಾಡಿ ಇಲ್ಲಿ ಸ್ಟೋನು ಮಧ್ಯಕ್ಕೆ ಡಿಸೈನ್ ಮಾಡ್ಕೊತಿದ್ದೀನಿ. ಈ ಸ್ಟೋನ್ಸ್ ತಗೊಂಡು ಇಲ್ಲಿ ಗ್ರೀನ್ ಕಲರ್ ಸ್ಟೋನ್ಸ್ ತಗೊಂಡು ಮಧ್ಯಕ್ಕೆ ಈ ಥರ ನಾನು ಸ್ಟೋನಿಂದ ಡಿಸೈನ್ ಮಾಡ್ಕೊಂಡಿದ್ದೀನಿ. ಮನೆಯಲ್ಲೇ ಇತ್ತು ಇದು ಸ್ಟೋನ್ಸು, ಅದೇ ಸ್ಟೋನ್ಸಿಂದ ನಾನು ಡಿಸೈನ್ ಮಾಡ್ಕೊಂಡಿದ್ದೀನಿ. ವೈಟ್ ಸ್ಟೋನ್ಸ್ ಆಗಿದ್ದರೆ ಮಧ್ಯಕ್ಕೆ ಇನ್ನೂ ತುಂಬ ಚೆನ್ನಾಗಿ ಬರ್ತಿತ್ತು. ನನ್ನ ಹತ್ರ ವೈಟ್ ಸ್ಟೋನ್ಸ್ ಇದ್ದಿಲ್ಲ, ಹಾಗಾಗಿ ಮಧ್ಯಕ್ಕೆ ರೆಡ್ ಸ್ಟೋನ್ಸ್ ಇಟ್ಟಿದ್ದೀನಿ. ಸೈಡೆಲ್ಲ ಗ್ರೀನ್ ಸ್ಟೋನ್ಸ್ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆ ಕಡೆ ಈ ಕಡೆ ಸೈಡಿಗೆ ಡೆಕೋರೇಟ್ ಮಾಡೋಕ್ಕೆ ನಾನು ಇದನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ತುಂಬ ಚೆನ್ನಾಗೇ ಕಾಣಿಸುತ್ತೆ. ನೋಡಿ, ಎಷ್ಟು ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ಈ ಥರ ನೀವು ಮಾಡ್ಕೋಬೋದು ಮನೆಯಲ್ಲೇ. ನಾನು ಆನ್ಲೈನ್ ಬುಕ್ ಮಾಡೋಣ ಅಂತ ಮಾಡಿದ್ದೆ, ಬೇಡ ಅಂದು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ನೋಡಿ, ಇದನ್ನು ನಾನು ಮೀಶೋದಲ್ಲಿ ಬುಕ್ ಮಾಡಿದ್ದೆ. ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ಲ, ಅದನ್ನು ನೋಡಿ ತುಂಬ ಚೆನ್ನಾಗಿ ಬರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಒಬ್ಬೊಬ್ಬರೇ ಮನೆಯಲ್ಲೇ ಇರ್ತೀವಿ, ಒಬ್ಬರು ಇದ್ದರಿಗೆ ಇದು ತುಂಬ ಯೂಸ್ ಆಗುತ್ತೆ ಅಂತ ನಾನು ಇದನ್ನ ಆನ್ಲೈನಲ್ಲಿ ಬುಕ್ ಮಾಡಿ ತರಿಸಿದ್ದೆ. ಮೀಶೋದಲ್ಲಿ ನೋಡಿದ್ದೆ ನಾನು ಇದನ್ನು, ಹಾಗಾಗಿ ನಾನು ಮೀಶೋದಲ್ಲಿ ಬುಕ್ ಮಾಡಿ ತರಿಸಿದ್ದೆ. ನಮ್ಮ ಫ್ರೆಂಡ್ಸ್ ಒಬ್ಬರು ಇದನ್ನು ನಾನು ಆನ್ಲೈನಲ್ಲಿ ಬುಕ್ ಮಾಡಬೇಕು ಅಂದರು, ಅವರಿಗೋಸ್ಕರ ಈ ವಿಡಿಯೋ ಮಾಡಿ ತೋರಿಸ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಬರಲ್ಲ, ಇದನ್ನು ತರ್ಸೋಕೆ ಹೋಗಬೇಡಿ, ಅಮೌಂಟ್ ವೇಸ್ಟು. ನೋಡಿ, ಹಾಳೆ ದಪ್ಪ ಬರ್ತಿದೆ. ನಾನು ಎಷ್ಟು ದೊಡ್ಡ ಸೈಜು ಹುಳಿ ತಗೊಂಡಿದ್ದೀನಿ ನೋಡಿ. ಹಿಟ್ಟು ಎಷ್ಟು ದಪ್ಪ ಹಿಟ್ಟು ತಗೊಂಡ್ರು ಅದು ಸೈಜು ದೊಡ್ಡದು ಬರ್ತಾಯಿಲ್ಲ, ಹಾಳೆ ಚಿಕ್ಕದೇ ಬರುತ್ತೆ. ನೋಡಿ, ಎಷ್ಟು ಪ್ರೆಸ್ ಮಾಡಿದ್ರೂ ದೊಡ್ಡ ಸೈಜು ಹಾಳೆ ಬರ್ತಾಯಿಲ್ಲ. ಇದು ಕಡುಬು ಮಾಡೋಕ್ಕೆ, ಕರ್ಜಿಕ ಮಾಡೋಕ್ಕೆ ಬರುತ್ತೆ ಅಂತಂದೇಳಿ ನಾನು ಅಡ್ವರ್ಟೈಸ್ಮೆಂಟ್ ನೋಡಿ ನಾನು ಆನ್ಲೈನ್ ಬುಕ್ ಮಾಡಿ ತರಿಸಿದ್ದೆ. ನೋಡಿ, ಎಷ್ಟು ದಪ್ಪ ಬರ್ತಿದೆ ಹಾಳೆ. ನೋಡಿ, ಇದ್ರ ತುಂಬ ಹಾಳೆ ಬೇಕಂದರೆ ನಮಗೆ ಕರ್ಜಿಕ ತುಂಬೋಕ್ಕೆ ಒಂದು ಚಪಾತಿ ಹಿಟ್ಟು ಇರುತ್ತಲ್ಲ, ಅಷ್ಟು ಸೈಜಿನ ಹಿಟ್ಟು ತಗೋಬೇಕಾಗುತ್ತೆ. ಆ ಅಷ್ಟು ಸೈಜಿನ ಹಿಟ್ಟು ತಗೊಂಡ್ರೆ ತುಂಬ ದಪ್ಪ ಆಗುತ್ತೆ, ಅದು ಏನಕ್ಕೂ ಯೂಸ್ ಆಗಲ್ಲ. ಅಷ್ಟು ದಪ್ಪ ಹಿಟ್ಟು ವೇಸ್ಟು, ನೋಡೋಕ್ಕೂ ಚೆನ್ನಾಗಿರಲ್ಲ. ನೋಡಿ ನೋಡಿ ಎಷ್ಟು the press ಮಾಡಿದ್ರೂ ಅದು ಇದ್ರ ತುಂಬ ಆಗ್ತಾನೆ ಇಲ್ಲ. ನಾನು ಆದ್ರೂ ಹಿಟ್ಟು ಕಡಿಮೆ ತಗೊಂಡಿಲ್ಲ, ನಾನು ಸ್ವಲ್ಪ ದೊಡ್ಡದೇ ಹಿಟ್ಟು ಸೈ ಹಿಟ್ಟು ತಗೊಂಡಿದ್ದೀನಿ, ಆದ್ರೂ ಅದು ಬರ್ತಾನೆ ಇಲ್ಲ. ಸುಮ್ಮನೆ ವೇಸ್ಟ್ ಅಮೌಂಟು ತಗೋಬೇಡಿ. ನೋಡಿ, ಈ ಥರ ಹತ್ತು ನಿಮಿಷಕ್ಕೆ ಈ ಥರ ಹಿಟ್ಟು ಹಾಳೆ ಉತ್ಕೊಂಡು ಮಾಡ್ಕೋಬೋದು. ಹಿಟ್ಟು ತಗೊಂಡು ಸುಮ್ಮನೆ ಅದರಲ್ಲಿ ಪ್ರೆಸ್ ಮಾಡಿ ಟೈಮ್ ವೇಸ್ಟು, ಅಮೌಂಟು ವೇಸ್ಟು. ನಾನು ಆಲ್ರೆಡಿ ಒಂದು ಪ್ಲೇಟಲ್ಲಿ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಿಮಗೆ ತೋರ್ಸೋಕ್ಕೋಸ್ಕರ ಇನ್ನೂ ಸ್ವಲ್ಪ ಮಾಡ್ಕೊತಿದ್ದೀನಿ. ನೋಡಿ, ನಾನು ದಾವಣಗೆರೆಯಲ್ಲಿ ಒಂದು ಮೋಡ್ ತಂದಿದ್ದೀನಿ, ಅದರಲ್ಲಿ ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ಅದಕ್ಕೆ ಹಾಳೆನ ಸ್ವಲ್ಪ ದೊಡ್ಡದು ಉದ್ಕೋಬೇಕು. ನೋಡಿ, ಈ ಥರ ರೌಂಡಾಗಿ ದೊಡ್ಡದು ಉದ್ಕೋಬೇಕು ಹಾಳೆನ. ಇಲ್ಲಿ ನಾನು ಗುರುವಾರ ಸಾಯಂಕಾಲ ನಾನು ಮಾಡ್ಕೊತಿರೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚಕ್ಲಿ ಸ್ವಲ್ಪ ಕೋಡ್ಬಳೆ ಕರ್ಜಿಕಾಯಿ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನೋಡಿ, ಇಲ್ಲಿ ಮೋಡ್ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಎರಡು ಸ್ಪೂನು ಕರ್ಜಿಕಾಯಿ ಪುಡಿ ಇರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಟ್ಟು ಎರಡು ಸ್ಪೂನು ನಾನು ಕರ್ಜಿಕಾಯಿ ಪುಡಿ ಹಾಕ್ಕೊಂಡಿದ್ದೀನಿ. ಈ ಈ ಥರ ಸೈಡು ಹಿಟ್ಟು ಉಳಿದಿರುತ್ತಲ್ಲ ಅದನ್ನು ನೋಡಿ ಈ ಥರ ಕ್ಲೀನಾಗೆ ತೆಗೆದ್ಬಿಟ್ರೆ ಆಯಿತು. ತೆಗೆದು ಒಂದ್ಸರಿ ಪ್ರೆಶ್ ಮಾಡಬೇಕು. ಪ್ರೆಶ್ ಮಾಡಿದರೆ ಇದು ರೆಡಿ ಆಯಿತು. ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಈಜಿ ಇದು ಮಾಡ್ಕೊಳ್ಳೋದು, ಯಾರು ಬೇಕಾದರೂ ಮಾಡ್ಕೋಬೋದು. ನೋಡಿ, ಸರಿ ನೋಡಿ ಈ ಥರ ಹಾಕ್ಕೊಂಡು ಈ ಥರ ಪ್ರೆಶ್ ಮಾಡಿದರೆ ಆಯಿತು. ನೋಡಿ, ಚಿಕ್ಕ ಮಕ್ಕಳು ಬೇಕಾದರೂ ಮಾಡ್ಕೋಬೋದು ಈ ಥರ ಮೋಡಿದರೆ. ಕರ್ಜಿಕಾಯಿ ಮಾಡ್ಕೊಳಕ್ಕೆ ಬರಲ್ಲ ಅನ್ನೋರು ಈಗ ಮಕ್ಕಳು ಓದ್ತಾ ಇರ್ತವೆ, ಈಗ ಅವರು ಸಡನ್ನಾಗಿ ಮದುವೆ ಆಗಿರುತ್ತೆ, ಅವರಿಗೆ ಕರ್ಜಿಕಾಯಿ ಮಾಡ್ಕೊಳ್ಳೋಕ್ಕೆ ಅವ್ರ ಅಮ್ಮಂದ್ರನ್ನೇ ಕಾಯಬೇಕು. ಈ ಥರ ಮೋಡಿದರೆ ಅವರೇ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಕರ್ಜಿಕಾಯಿ ಕರಿತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ್ದು ವಿಡಿಯೋ ಬರ್ತಿದೆ, ಅದನ್ನು ನೋಡಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೊಸಬ್ರಾಗಿದ್ದಲ್ಲಿ.
ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ನೆಕ್ಸ್ಟು ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ. ನೋಡಿ, ಇಲ್ಲಿ ನಾನು ಕೈಯಿಂದ ಮಾಡಿ ಅಷ್ಟು ಸ್ವಲ್ಪ ಕೈಯಿಂದ ಮಾಡ್ಕೊಂಡಿದ್ದೆ, ಅದನ್ನು ತೋರಿಸ್ತಾಯಿದ್ದೀನಿ. ಮತ್ತು ಮೋಡಿಂದ ಮಾಡಿದ್ದೆ, ಅದನ್ನು ತೋರಿಸ್ತಾಯಿದ್ದೀನಿ. ಇದು ಮೋಡು ದಾವಣಗೆರೆಯಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಅಂತಾರಲ್ಲ, ಆ ಸೈಡು ರೋಡ್ ಸೈಡು ಇಟ್ಕೊಂಡಿದ್ರು ಅಂಗಡಿಯಲ್ಲಿ. ಅಲ್ಲಿ ನಾನು ತೊಗೊಂಬಂದಿದ್ದೆ ಐವತ್ತು ರೂಪಾಯಿನ ಕೊಟ್ಟು. ಈ ಥರ ತೊಗೊಂಬಂದು ಸ್ಟೀಲಿಂದು ಬರುತ್ತೆ, ಆನ್ಲೈನಲ್ಲಿ ಸ್ಟೀಲಿಂದು ಸಿಗುತ್ತೆ, ಅದನ್ನಾದರೂ ತೊಗೋಬೋದು, ಇಲ್ಲಾಂದರೆ ಈ ಥರದ್ದಾದರೂ ತೊಗೋಬೋದು. ಈ ಥರದ್ದಿದ್ದರೆ ಮನೆಯಲ್ಲಿ ಈಸಿಯಾಗಿ ನೀವು ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಮೋಡಿಂದ ಮಾಡಿರೋ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕೈಯಿಂದ ಮಾಡ್ಕೊಂಡಿದ್ದೆ, ಸ್ವಲ್ಪ ಮೋಡಿಂದಲೂ ಮಾಡಿರೋವನ್ನ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಹಾಗೆ ಹೋಗಿ ಬರೋಣವಾ, ಬಾಯ್.